Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಿಗಾದರೂ ಹುಷಾರಿಲ್ಲ ಅಂದರೆ ಗೊತ್ತಲ್ಲ, ಟೈಮ್ ಸರಿಯಾಗಿ ಊಟ ಮತ್ತು ಮೆಡಿಸಿನ್ ತಗೊಳ್ಳಿ, ಭಾಳ ಬೇಗ ಹುಷಾರಾಗ್ತೀರಾ. ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಇರಬೇಕು ಅಂದಾಗ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕಾಗತ್ತೆ. ನನಗೆ ತಿಳಿದಿರುವಂಥ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಡ್ಗಳು ಬರ್ತಿದ್ರೆ ಪ್ಲೀಸ್ ಸ್ಕಿಪ್ ಮಾಡಬೇಡಿ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವೊಮ್ಮೆ ನಮ್ಮಿಂದ ತಪ್ಪುಗಳು ಆಗೋಗುತ್ತೆ. ಸೊ ಹಾಗಾಗಿ ನನಗೆ ತಿಳಿದಿರುವಂಥ ನಾವು ಪ್ರತಿಯೊಬ್ಬ ಗೃಹಿಣಿಯರು ಇದನ್ನು ತಿಳ್ಕೊಳ್ಬೇಕು. ಮುಂದೆ ಮದುವೆ ಆಗೋರಾಗಲಿ ಅಥವಾ ಮನೆಯಲ್ಲಿ ಹೆಣ್ಣು ಮಕ್ಕಳು ಯಾರೇ ಇರಲಿ, ಈ ಒಂದು ವಿಷಯವನ್ನು ನಾವು ತಿಳ್ಕೊಬೇಕಾಗತ್ತೆ. ಪೊರಕೆ ಅಂದರೆ ಮನೆಯ ಲಕ್ಷ್ಮಿ. ಈ ಲಕ್ಷ್ಮಿಯನ್ನು ನಾವು ಯಾವಾಗ ತರಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ದಿನ ಬೆಳಗ್ಗೆ ನಾವು ಎದ್ದ ತಕ್ಷಣವೇ ಮನೆಯಲ್ಲಿ ಕಸವನ್ನು ಗುಡಿಸೇ ಗುಡಿಸ್ತೀವಿ ಅಲ್ವಾ? ಯಾವ ಕೆಲಸ ಆಗಲಿ ಆಗದೇ ಇರಲಿ, ಆದರೆ ಮನೆ ಕಸವನ್ನು ಮಾತ್ರ ನಾವು ಗುಡಿಸ್ಲೇಬೇಕಾಗತ್ತೆ. ಆಮೇಲೆ ಕಸ ಗುಡಿಸುವಾಗ ಯಾವಾಗಲೂ ಅಷ್ಟೇ ನಾವು ಮನೆಯ ಈ ಒಂದು ಹೊಸ್ತಲು ಏನಿದೆ ಅದರ ಮೇಲೆ ನಾವು ಪೊರಕೆಯನ್ನು ಆಡಿಸ್ಬಾರ್ದು, ಪೊರಕೆ ಟಚ್ ಆಗಬಾರ್ದು. ಆ ರೀತಿಯಾಗಿ ನಾವು ಕಸವನ್ನು ಗುಡಿಸ್ಕೋಬೇಕು. ಮತ್ತು ಮುಂದೆ ಬಾಗಿಲು ಏನಿದೆ ಅದನ್ನು ಅದಕ್ಕೂ ಕೂಡ ಟಚ್ ಮಾಡ್ಕೋಬಾರ್ದು. ಏಕೆಂದರೆ ಬಾಗಿಲು ಮುಂಬಾಗಿಲಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ. ಅದೇ ಲಕ್ಷ್ಮಿಯನ್ನು ನಾವು ಆ ಪೊರಕೆನೂ ಕೂಡ ನಮಗೆ ಲಕ್ಷ್ಮಿ ಸ್ವರೂಪನೇ. ಆದ್ದರಿಂದ ನಾವೇನಾದರೂ ಇದು ಮಾಡಿದ್ರೆ ಪೊರಕೆಯನ್ನು ನಾವು ಯಾವ ದಿನ ಅಂದರೆ ಆ ದಿನ ತರ್ಲಿಕ್ಕೆ ಬರಲ್ಲ. ಮಂಗಳವಾರ ಶನಿವಾರ ಮಾತ್ರ ಮರೆತು ಕೂಡ ನಾವು ಪೊರಕೆಯನ್ನು ಖರೀದಿ ಮಾಡಬಾರ್ದು. ಮತ್ತು ಪೊರಕೆ ನಾವು ಯೂಸ್ ಮಾಡೋ ಅಂಥ ಪೊರಕೆ ಯಾವಾಗಲೂ ಚೆನ್ನಾಗಿರಬೇಕು, ಅಂದರೆ ಹೊಸದಾಗಿ ಸ್ವಲ್ಪ ಉದ್ದಕ್ಕೆ ಚೆನ್ನಾಗಿರಬೇಕು. ಇದೇನಾದರೂ ಗಿಡ್ಡ ಆಗ್ತಿದೆ, ಮುರಿತಿದೆ, ಅದ್ರದ್ದು ತಿಣಕಗಳು ಕಟ್ಟಾಗ್ತಿದ್ದಾವೆ ಅಂದಾಗ ನಾವು ಪೊರಕೆಯನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಹಳೆ ಪೊರಕೆಯನ್ನು ನಾವು ಯಾವಾಗಂದರೆ ಆವಾಗ ಅಥವಾ ಎಲ್ಲಂದರೆ ಅಲ್ಲಿ ಬಿಸಾಕಬಾರ್ದು. ಸೊ ಶನಿವಾರದ ದಿನ ನಾವು ಇದನ್ನು ಹೊರಗೆ ಹಾಕೋದಾದರೆ ಶನಿವಾರ ದಿನ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಏಕೆಂದರೆ ನಮ್ಮ ಮನೆಯ ದರಿದ್ರ ಆ ದಿನ ಹೋದರೆ ತುಂಬ ಒಳ್ಳೆಯದು ಅಂತ. ಖರೀದಿ ಮಾಡುವಾಗ ಮಾತ್ರ ಮಂಗಳವಾರ ಶನಿವಾರ ಮಾಡಬಾರ್ದು. ಸೋಮವಾರ, ಬುಧವಾರ, ಶುಕ್ರವಾರ ಇವು ಮೂರು ದಿನ ತುಂಬ ಒಳ್ಳೆಯದು. ಮತ್ತು ಹಬ್ಬ ಹರಿದಿನದ ದಿನ ಖರೀದಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕ್ಷಯ ತೃತೀಯ ಆಗ್ಬೋದು, ಧನ್ತೇರಸ್ ಅಂತ ಹೇಳ್ತಾರೆ, ಅಂದರೆ ದೀಪಾವಳಿಗೆ ಎರಡನೇ ದಿನ ಹಿಂದೆ ಅಂತ. ಆ ದಿನನೂ ಅಂದರೆ ಧನತ್ರಯೋದಶಿ ಆ ದಿನ ಕೂಡ ನಾವು ಪೊರಕೆಯನ್ನು ಇಡೀ ವರ್ಷಕ್ಕೆ ನಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟು ಕೂಡ ನಾವು ಖರೀದಿ ಮಾಡ್ಕೊಂಡು ಬಂದು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಆಮೇಲೆ ಪೊರಕೆಯನ್ನು ನಾವು ಯೂಸ್ ಮಾಡ್ತಾ ಇರುವಂಥ ಪೊರಕೆಯನ್ನು ಮರೆತು ಕೂಡ ನಾವು ನಿಲ್ಲಿಸಿಡಬಾರ್ದು. ಯಾಕೆಂದರೆ ಪೊರಕೆಯನ್ನು ನಾವು ನಿಲ್ಲಿಸಿದ್ರೆ ಅದು ಲಕ್ಷ್ಮಿ ಸ್ವರೂಪ ಆಗಿರೋದ್ರಿಂದ ನಿಲ್ಲಿಸ್ಬಿಟ್ರೆ ನಮ್ಮ ಮನೆಯ ಒಂದು ಹಣ ಅಂತಸ್ತು ಏನಿದೆ ಅದೆಲ್ಲ ಹೊಟ್ಟೋಗುತ್ತೆ ಅಂತ ಹೇಳ್ತಾರೆ.
ಇದು ಖಂಡಿತ ನಿಜ. ಆದರೆ ಪೊರಕೆನ ಯಾವುದೇ ಕಾರಣಕ್ಕೂ ನಿಲ್ಲಿಸ್ ನಿಲ್ಲಿಸ್ಲಿಕ್ಕೆ ಹೋಗಬೇಡಿ. ಇದನ್ನು ಯಾವಾಗಲೂ ಇಡುವಾಗಲೂ ಅಷ್ಟೇ ಮಲಗಿಸಿನೇ ಇಡಬೇಕಾಗತ್ತೆ. ಮತ್ತು ನಾವು ಇದನ್ನು ನಾವು ಮಲಗುವಂಥ ಬೆಡ್ರೂಮಲ್ಲಾಗ್ಬೋದು ಅಥವಾ ಕಿಚನ್ನಲ್ಲಾಗ್ಬೋದು, ಮರೆತು ಕೂಡ ನಾವು ಪೊರಕೆಯನ್ನು ಇಡಬಾರ್ದು. ಪೊರಕೆಯನ್ನು ಇಡಲಿಕ್ಕೆ ಒಂದು ಉತ್ತಮ ಜಾಗ ಅನ್ನೋದಾದರೆ, ಪೂರ್ತಿ ನಾವು ವಾಸ್ತುವನ್ನು ನಂಬ್ತೀವಿ ಅನ್ನೋದಾದರೆ ಉತ್ತರ ಪಶ್ಚಿಮದ ಭಾಗದಲ್ಲಿ ಇಡಬೇಕಾಗತ್ತೆ. ನಾವು ಅಷ್ಟೆಲ್ಲ ಬೇಡ ನಮಗೆ ಅನ್ನೋದಾದಾಗ ಆ ಬಾಗಿಲ ಹಿಂದೆ, ಅಂದರೆ ರೂಮಿನ ಒಂದು ಸ್ಟಡಿ ರೂಮ್ ಬಾಗಿಲು ಹಿಂದೆ ಆಗ್ಬೋದು, ಅಥವಾ ಯಾರಿಗೂ ಕಾಣದೇ ಇರುವಂಥ ಜಾಗದಲ್ಲಿ ಇಟ್ಕೊಳ್ಬೇಕು. ಅದಕ್ಕೆ ಏನಾದರೂ ಒಂದು ಬಟ್ಟೆಯಿಂದ ಏನೋ ಅಥವಾ ಬೇರೆ ಏನಾದರೂ ಒಂದು ವಸ್ತುವಿಂದ ಕವರ್ ಮಾಡಬೇಕಾಗತ್ತೆ. ನಮ್ಮ ಮನೆಯ ಪೊರಕೆ ಬೇರೆಯವರಿಗೆ ಕಾಣಬಾರ್ದು, ಮರೆ ಯಾರಾದರೂ ಹೊರಗಡೆಯಿಂದ ಬಂದವರಿಗೆ ಕಾಣಬಾರ್ದು. ಮತ್ತು ಮೇನ್ ಡೋರ್ ಎದುರುಗಡೆ ನಾವು ಪೊರಕೆ ಇಡೋವಂಥ ತಪ್ಪನ್ನು ಕೂಡ ಮಾಡಬಾರ್ದು. ನಾವು ಪಾಲಿಸ್ತೀವಿ ಅಂತ ಹೋದಾಗ ಸುಮಾರು ಒಂದು ಈ ನಿಯಮಗಳು ಇರುತ್ತೆ, ಇದನ್ನು ಪಾಲಿಸಿದ್ರೆ ಒಳ್ಳೆಯದು ನಮಗೂ ಕೂಡ. ಆಮೇಲೆ ಆ ಎಲ್ಲಂದ್ರಲ್ಲಿ ನಾವು ಪೊರಕೆನ ಇಡೋದು, ಮತ್ತು ಕಾಲಿಂದ ತುಳಿಯೋದು, ಮತ್ತು ನಾವು ಪೊರಕೆಯನ್ನು ನಾವು ಮಲಗುವಂಥ ಮಂಚದ ಕೆಳಗೆ ಆಗ್ಬೋದು, ಅಥವಾ ನಾವು ಕ್ಯಾಶ್ ಇಡುವಂಥ ಒಂದು ಬೀರು ಆಗ್ಬೋದು, ಆ ರೀತಿ ವಾರ್ಡ್ರೋಬು, ಆ ರೀತಿ ಅದರ ಕೆಳಗೆ ಕೂಡ ನಾವು ಪೊರಕೆಯನ್ನು ಇಡಬಾರ್ದು. ಹಾಗಾಗಿ ಎಲ್ಲೂ ಓಡಾಡದೇ ಇರುವಂಥ ಜಾಗದಲ್ಲಿ ಒಂದು ಸೈಡಲ್ಲಿ ಇಡಬೇಕಾಗತ್ತೆ. ಮತ್ತು ನಾವು ಈ ಒಂದು ಪಾಯಿಂಟನ್ನು ಯಾರು ಹೇಳಿರ್ಲಿಕ್ಕಿಲ್ಲ. ಯಾಕೆ ಅಂದರೆ ಒಂದು ರೆಂಟ್ ಮನೆಗಾಗ್ಬೋದು ಅಥವಾ ಸ್ವಂತ ಮನೆಗೆ ಆಗ್ಬೋದು, ನಾವು ಒಂದು ಶಿಫ್ಟ್ ಆಗ್ತಾ ಇದ್ದೀವಿ ಅಂದಾಗ ಮೊದಲು ನಾವು ಹೋಗಿ ಆ ಮನೆಯನ್ನು ಕ್ಲೀನ್ ಮಾಡ್ಲಿಕ್ಕೆ ಹೋಗ್ತೀವಿ. ಆದರೆ ಕ್ಲೀನ್ ಮಾಡೋಕ್ಕೆ ಹೋಗುವಾಗ ನಮ್ಮ ಹಳೇ ಮನೆಯಲ್ಲಿ ಏನು ಯೂಸ್ ಮಾಡ್ತಾ ಇರ್ತೀವಿ ಆ ಪೊರಕೆಯನ್ನು ಯೂಸ್ ಮಾಡಬಾರ್ದು. ಅಲ್ಲಿಗೆ ನಾವು ಹೊಸ ಪೊರಕೆಯನ್ನೇ ತೊಗೊಂಡೋಗ್ಬೇಕು. ಈ ಹಳೆ ಮನೆಯ ಪೊರಕೆಯನ್ನೇ ತಗೊಂಡೋದ್ರೆ ನಮ್ಮ ಮನೆಗೆ ದಾರಿದ್ರ್ಯತೆ ಬರುತ್ತೆ ಅಂತ ಹೇಳ್ತಾರೆ. ಈ ವಿಷಯ ನನಗೂ ಕೂಡ ಗೊತ್ತಿರಲಿಲ್ಲ, ತುಂಬ ಲೇಟಾಗಿ ನನಗೂ ತಿಳಿತು. ಸೊ ತುಂಬ ಬೇಜಾರಾಯಿತು, ಅಯ್ಯೋ ಈ ಮೊದಲೇ ಹೇಳಿದರೆ ಚೆನ್ನಾಗಿರ್ತಿತ್ತು ಅಂತ. ಸೊ ಹಾಗಾಗಿ ನೀವು ಯಾರಾದರೂ ಮಾಡ್ತಾಯಿದ್ರೆ ಈ ತಪ್ಪನ್ನು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ಒಂದ್ಸರಿ ಶೇರ್ ಮಾಡ್ತೀನಿ. ಆ ಒದ್ದೆ ಇರೋವಂಥ ಜಾಗದಲ್ಲಿ ನಾವು ಕಸವನ್ನು ಗುಡಿಸ್ಬಾರ್ದು. ಒದ್ದೆ ಇದ್ದರೆ ಅದನ್ನು ಮೊದಲು ನಾವು ಒರೆಸ್ಕೊಂಡು ನಂತರ ಒಣಗಿದ ನಂತರ ಆ ಜಾಗದಲ್ಲಿ ನಾವು ಕಸವನ್ನು ಗುಡಿಸ್ಕೋಬೇಕಾಗತ್ತೆ. ಮತ್ತು ಪೊರಕೆಯನ್ನು ನಾವು ತರುವಾಗ, ಹೊಸದಾಗಿ ತರುವಾಗ ಬೆಸ ಸಂಖ್ಯೆಯಲ್ಲಿ ತಂದರೆ ತುಂಬ ಒಳ್ಳೆಯದು. ಒಂದು, ಮೂರು, ಐದು ಆ ಥರ ನಮಗೆ ವರ್ಷಕ್ಕೆ ಎಷ್ಟು ಬೇಕಾಗತ್ತೆ ಅಷ್ಟನ್ನು ನೋಡಿಕೊಂಡು ಒಂದು ಜಾಸ್ತಿ ಪ್ರಮಾಣದಲ್ಲಿ ಬೇಕಾದಾಗ ಹೋಲ್ಸೇಲ್ ರೇಟಲ್ಲಿ ಕೂಡ ನಾವು ತಗೊಬರ್ಬೋದು.
ಹೊಸ್ದಾಗಿ ತಂದಾಗ ಬೇಕಿದ್ರೆ ನಾವು ಅದನ್ನು ನಿಲ್ಲಿಸಿ ಇಟ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ಯೂಸ್ ಮಾಡುವಾಗ ಆ ಪೊರಕೆಯನ್ನು ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲಿಸಿ ಇಡಬೇಡಿ. ಲಕ್ಷ್ಮಿಯನ್ನು ನಾವು ನಿಲ್ಲಿಸಬಾರ್ದು, ಯಾಕೆಂದರೆ ಲಕ್ಷ್ಮಿ ಚಂಚಲೆ ಅಂತ ಗೊತ್ತು ಎಲ್ಲರಿಗೂ. ಅದು ಹೊರಟೋಗ್ತಾಳೆ ಲಕ್ಷ್ಮಿ ಅಂತ, ಅದಕ್ಕೋಸ್ಕರ ಮಲಗಿಸಿನೇ ಇಡಬೇಕು. ಯಾವುದೇ ಕಾರಣಕ್ಕೂ ಕಾಲಿಂದ ತುಳಿಬಾರ್ದು, ಮತ್ತು ಪೊರಕೆಯನ್ನು ಬೇರೆಯವ್ರಿಗೆ ಕೊಡಬಾರ್ದು. ಮತ್ತು ನಾವು ಬೇರೆ ಹೊಸ ಮನೆಗೆ ಅಥವಾ ರೆಂಟ್ ಮನೆಗೆ, ಲೀಸ್ ಮನೆಗೆ ಹೋಗ್ತಾ ಇದ್ದೀವಿ ಅಂದರೆ ಹೊಸ ಪೊರಕೆಯನ್ನು ಪರ್ಚೇಸ್ ಮಾಡಿಕೊಂಡು ಆ ಮನೆಗೆ ಹೋಗಬೇಕು. ಕೆಲವೊಂದು ಗೊತ್ತಿರುವಂಥ ನನಗೆ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೂ ಕೂಡ ಮಾಡ್ಕೊಳ್ಳಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಮತ್ತು ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Have a nice day. Take care. Bye bye.